ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ವಂದನೆಗಳು. ಮನುಷ್ಯನ ಜೀವನದಲ್ಲಿ ತನ್ನ ಜೀವನವನ್ನು ಎತ್ತರಕ್ಕೆ, ಮೇಲಕ್ಕೆ, ಉನ್ನತ ಮಟ್ಟಕ್ಕೆ ಏರಿಸಿಕೊಳ್ಳುವಂತಹ ಉದ್ದೇಶದಲ್ಲಿ ಗುರುಗಳ ಪಾತ್ರ ಅತ್ಯಂತ ಅನಿವಾರ್ಯ, ಬಹಳ ಪ್ರಮುಖವಾದ್ದು. ಅಂತಹ ಗುರುಗಳ ಪಾತ್ರತ್ವವನ್ನು ಗುರುವಂದನೆ, ಟೀಚರ್ಸ್ ಡೇ ಅನ್ನುವ ರೀತಿಯಲ್ಲಿ ನಮ್ಮ ಭಾರತದ ಪರಂಪರೆಯಲ್ಲಿ ನಾವೆಲ್ಲರೂ ಕೂಡ ಆಚರಿಸ್ತೇವೆ. ಬಹಳ ಜ್ಞಾನಿಗಳು, ಅಧ್ಯಾತ್ಮ ತಿಳಿದಂತಹವರು, ಬಹಳ ನಿಷ್ಣಾತರಾದಂತಹ ರಾಧಾಕೃಷ್ಣನ್ರವರ ಹೆಸರಿನಲ್ಲಿ ನಾವೆಲ್ಲರೂ ಕೂಡ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೇವೆ. ಅವರ ಹೆಸರಿನಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಆಚರಿಸುವಂತಹ ಉದ್ದೇಶ ಅವರ ಜ್ಞಾನ, ಅವರ ನಡವಳಿಕೆ, ಅವರ ಹಾವಭಾವ, ಅವರು ನಮ್ಮೆಲ್ಲರಿಗೂ ಕೂಡ ಒಂದು ಆದರ್ಶ ಅಂತ ನಾವು ತಿಳಿತೇವೆ. ಈ ದಿನ ಜಗತ್ತಿನ ಪ್ರತಿಯೊಬ್ಬ ಶಿಕ್ಷಕರು ಕೂಡ, ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು ಈ ಶಿಕ್ಷಕರ ದಿನಾಚರಣೆಯನ್ನ ಅರ್ಥವತ್ತಾಗಿ ಸಾರ್ಥಕವಾಗಿ ಆಚರಣೆ ಮಾಡುವಂಥದ್ದು ಆಗಬೇಕಾಗಿದೆ. ಒಬ್ಬರು ಗುರುಗಳು, ಒಬ್ಬರು ಶಿಕ್ಷಕರು ಯಾವ ಗುಣಗಳನ್ನು ತಮ್ಮ ಜೀವನದಲ್ಲಿ ಬೆಳೆಸ್ಕೊಳ್ಬೇಕು, ಅದೇ ರೀತಿ ಯಾವ ಜವಾಬ್ದಾರಿಯುತವಾಗಿ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಬೆಳೆಸ್ಕೊಳ್ತಾ ಹೋಗಬೇಕು ಇತ್ಯಾದಿ ವಿಷಯಗಳನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ತಾ ಹೋಗಬೇಕು. ಇವತ್ತಿನ ವಿದ್ಯಮಾನ ಪರಿಸ್ಥಿತಿಯಲ್ಲಿ ಜ್ಞಾನ, ಶಾಲೆಗಳು, ಕಾಲೇಜುಗಳು, ಯೂನಿವರ್ಸಿಟಿಗಳು ಬಹಳ ಅಡ್ವಾನ್ಸ್ ಆಗಿ ವಿದ್ಯೆಯಲ್ಲಿ ಬಹಳ ಮೇಲಮಟ್ಟಕ್ಕೆ ಹೋಗಿವೆ. ವಿಜ್ಞಾನದಲ್ಲಿ ಬಹಳ ಮುಂದುವರೆದಾಗಿ ಎಲ್ಲವೂ ಕೂಡ ಮುಂದುವರಿತಿವೆ. ಅಂತಹ ಸಂದರ್ಭದಲ್ಲಿ ಇವಾಗಿನ ವಿದ್ಯಾರ್ಥಿಗಳನ್ನ ಮುಂದೆ ತೆಗೆದುಕೊಳ್ತಾ ತೆಗೆದುಕೊಂಡು ಹೋಗ್ತಕ್ಕಂತಹ ದಾರಿಯಲ್ಲಿ ಶಿಕ್ಷಕರು ಯಾವ ರೀತಿ ವರ್ತಿಸ್ಬೇಕು, ಯಾವ ರೀತಿ ತಮ್ಮ ಜೀವನವನ್ನು ಬೆಳೆಸ್ಕೊಳ್ಬೇಕು, ಶಿಕ್ಷಕರು ಯಾವ ಗುಣಗಳನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಬಹಳ ಸೂಕ್ಷ್ಮವಾಗಿ ಅರಿಬೇಕಾಗಿದೆ. ಮುಖ್ಯವಾಗಿ ನಾವೆಲ್ಲರೂ ಅಂದ್ಕೊಳ್ತೇವೆ, ನಾವು ಏನು ಹೇಳ್ತೇವೆ ಅದನ್ನ ವಿದ್ಯಾರ್ಥಿಗಳು ಕೇಳ್ತಾರೆ ಅಂತ ಹೇಳಿ. ಇದರಲ್ಲಿ ಸ್ವಲ್ಪ ಬದಲಾವಣೆ ಬೇಕಿದೆ. ವಿದ್ಯಾರ್ಥಿಗಳು ಯಾವುದನ್ನ ಕಲಿತಾರೆ ಅಂದ್ರೆ ನಾವು ಹೇಳೋದನ್ನಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾವೇನು ಮಾಡ್ತೇವೆ, ಅವ್ರಿಗೆ ನಮ್ಮ ಆಚರಣೆ ಏನು ಕಾಣಿಸುತ್ತೆ, ಅದರಿಂದ ಬಹಳಷ್ಟು ವಿದ್ಯಾರ್ಥಿಗಳು ಕಲಿತಾರೆ. ಇದು ಬಹಳ ಮುಖ್ಯ. ಅಂದರೆ ಶಿಕ್ಷಕರು, ಗುರುಗಳು ಯಾವ ರೀತಿ ಬದುಕಬೇಕು ಅಂದರೆ, ನಾವು ಹೇಳೋದಕ್ಕಿಂತ ನಮ್ಮ ನಡೆನುಡಿ, ನಮ್ಮ ಹಾವಭಾವ, ನಮ್ಮ ಆಚರಣೆಯಿಂದಲೇ ಬಹಳಷ್ಟು ವಿದ್ಯಾರ್ಥಿಗಳು ಕಲಿಯುವಂತಾಗಬೇಕು. ಸೃಜನಶೀಲತೆ ಬಹಳ ಮುಖ್ಯ. ಪಾಠಗಳನ್ನು ಪುಸ್ತಕದ ರೀತಿಯಲ್ಲಿ ಯಥಾವತ್ತಾಗಿ ಓದಿಸುವುದು ನಮ್ಮ ಸಂಪೂರ್ಣ ಜ್ಞಾನ ಅಥವಾ ಕರ್ತವ್ಯ ಅಷ್ಟೇ ಅಲ್ಲ. ಪಾಠ ಪ್ರವಚನಗಳ ಜೊತೆ ಧೈರ್ಯ, ತಾಳ್ಮೆಯೊಂದಿಗೆ ಸೃಜನಶೀಲತೆಯನ್ನು ನಾವು ಹೇಗೆ ಕಲಿಸ್ತೇವೆ? ಮಕ್ಕಳಿಗೆ ಕಲಿಕೆಯೊಂದಿಗೆ ಕಲಿತಾ ಕಲಿತಾ ಹೊಸತನವನ್ನ, ನಾವು ಕಲಿತದ್ದನ್ನ ಜೀವನದಲ್ಲಿ ಹೊಸದಾಗಿ ನಾವು ಹೇಗೆ ಅಳವಡಿಸ್ಕೊಳ್ಳೋದು ಅನ್ನೋದನ್ನ ಹೇಗೆ ಕಲಿಸ್ತೇವೆ ಅಂತ ಹೇಳಿ. ಉದಾಹರಣೆಗೆ ಅದು ವಿಜ್ಞಾನ ಆಗಿರ್ಬೋದು, ಗಣಿತ ಆಗಿರ್ಬೋದು, ಸಮಾಜಶಾಸ್ತ್ರ ಆಗಿರ್ಬೋದು. ಇವುಗಳನ್ನ ಹೊರೆಯಾಗಿ ಅಲ್ಲದೆ ಅದನ್ನ ಸೃಜನಾತ್ಮಕವಾಗಿ ಬಹಳ ಆಸಕ್ತಿಯಿಂದ ಮಕ್ಕಳು ಕಲಿಯುವಂತೆ ಹೇಗೆ ಪಾಠ ಮಾಡ್ಬೋದು? ಕಥೆಗಳ ಮೂಲಕ, ಉದಾಹರಣೆಗಳ ಮೂಲಕ, ಉಪಮಾನಗಳ ಮೂಲಕ. ಒಬ್ಬ ನಿಜವಾಗ್ಲೂ ಒಬ್ಬ ಗುರುಗಳು, ಶಿಕ್ಷಕರು ಯಾರು ಅಂತ ಹೇಳಿದ್ರೆ, ಒಂದು ಪಾಠ ಪ್ರವಚನವನ್ನ ಹೊರೆಯಾಗಿ ಅಲ್ಲದೆ ಮಕ್ಕಳಿಗೆ ಖುಷಿ ಸಂತೋಷದಿಂದ ಕಲಿಯುವಂತೆ ಹೇಗೆ ಮಾಡ್ಬೋದು ಅನ್ನೋದನ್ನ ನಾವು ತಿಳಿಸೋದು ಹೇಗೆ? ಇದು ಗುರುಗಳ ಬಹಳ ಮುಖ್ಯವಾದಂತಹ ಗುಣ ಹಾಗೂ ಕ್ವಾಲಿಟಿ ಅಂತ ನಾವು ತಿಳ್ಕೊಳ್ಬೇಕು. ಇದರೊಟ್ಟಿಗೆ ಮುಂದಿನ ಸಾಲಿನಲ್ಲಿ ಕುಳಿತಿರುವ ಮಕ್ಕಳನ್ನ ಮಾತ್ರ ಬುದ್ಧಿವಂತರನ್ನಾಗಿ ಮಾಡೋದಲ್ಲ, ಹಿಂದಿನ ಸಾಲಿನಲ್ಲೂ ಕೂಡ ಕುಳಿತಂತಹ ವಿದ್ಯಾರ್ಥಿಗಳನ್ನ ಹೇಗೆ ಮುಂದೆ ತರುವುದು? ಪ್ರೀತಿ, ಪ್ರೇಮ, ವಿಶ್ವಾಸ, ಸ್ನೇಹ ಸಂಪಾದನೆ, ಈ ಎಲ್ಲ ಗುಣಗಳು ಕೂಡ ಶಿಕ್ಷಕರಲ್ಲಿ ಅವಿನಾಭಾವವಾಗಿ ಇರುವುದನ್ನ ಶಿಕ್ಷಕರು ಬೆಳೆಸ್ಕೊಳ್ತಾ ಹೋಗ್ಬೇಕು. ಶಿಕ್ಷಕರು ಕಲಿಸುವಂತಹ ನಿಟ್ಟಿನಲ್ಲಿ ಬಹಳ ಒಳ್ಳೆಯ ಶಿಕ್ಷಕರು ಯಾರಾಗ್ತಾರೆ? ನಿಜವಾಗ್ಲೂ ಸೂಕ್ಷ್ಮವಾಗಿ ಒಳ್ಳೆಯ ವಿದ್ಯಾರ್ಥಿಯ ಗುಣವುಳ್ಳವನೇ ಒಳ್ಳೆಯ ಶಿಕ್ಷಕನೂ ಆಗ್ತಾನೆ. ಈ ಎಲ್ಲ ಗುಣಗಳಿಂದ ಮಕ್ಕಳನ್ನ ಜ್ಞಾನದ ದಾರಿಯಲ್ಲಿ, ಮಕ್ಕಳನ್ನ ಸನ್ನಡತೆಯಲ್ಲಿ, ವಿದ್ಯಾರ್ಥಿಗಳನ್ನ ಒಳ್ಳೆಯ ಗುಣಗಳನ್ನ ಸಂಪಾದಿಸುವ ನಿಟ್ಟಿನಲ್ಲಿ ಶಿಕ್ಷಕರು ಅಹರ್ನಿಶ ಪ್ರಯತ್ನ ಮಾಡಬೇಕು. ತಂದೆ ತಾಯಿಗಳಿಗೆ ಒಂದು ಮಗುವಿಗೆ ಜನ್ಮ ಕೊಡುವುದಷ್ಟೇ ದೊಡ್ಡದಲ್ಲ ಅಂತ ನಾವು ಹೇಗೆ ಹೇಳ್ತೇವೆ, ತಂದೆ ತಾಯಿಗಳು ಇಡೀ ಜೀವನವನ್ನ ತನ್ನ ಮಗುವಿನ ನಿರ್ಮಾಣಕ್ಕೋಸ್ಕರ ಹೇಗೆ ಮಾಡ್ತಾರೆ, ಶಿಕ್ಷಕರದು ಹಾಗೆ. ಯಾರೋ ಕೆಲವರು ಹಿರಿಯರು ಹೇಳಿದ್ದಾರೆ, ಒಂದು ರೈಲ್ ಗಾಡಿಯಲ್ಲಿ, ಒಂದು ಬಸ್ ವಾಹನದಲ್ಲಿ ಅಥವಾ ಒಂದು ಏರೋಪ್ಲೇನ್ನಲ್ಲಿ ನೂರಾರು ಇನ್ನೂರಾರು ಎಷ್ಟೋ ಪ್ರಯಾಣಿಕರು ಹೋಗುವಾಗ ಅವರ ಜೀವನವೆಲ್ಲ ಒಬ್ಬೇ ಒಬ್ಬ ಚಾಲಕನ ಕೈಯಲ್ಲಿರುತ್ತಂತೆ. ಆ ಚಾಲಕ ತನ್ನ ಮಂಪರಿನಲ್ಲಿ, ತನ್ನ ಆಲಸ್ಯದಲ್ಲಿ, ತಾನು ಅರಿವಿಲ್ಲದೆ ನಡೆದಲ್ಲಿ ಅವನು ಮಾಡುವ ಪ್ರಮಾದದಿಂದ, ಆ ಶಿಕ್ಷಕ ಶಿಕ್ಷಕಿ ಮಾಡುವ ತಪ್ಪಿನಿಂದ ನೂರಾರು ಜನರ ಪ್ರಯಾಣಿಕರ ಬಾಳು ಜೀವನ ಹೇಗೆ ಕೆಟ್ಟು ಹೋಗುತ್ತೋ ಅಥವಾ ತಪ್ಪಿನ ದಾರಿಯಲ್ಲಿ ನಡೆಯುತ್ತೋ, ಹಾಗೆ ಒಬ್ಬ ಶಿಕ್ಷಕ ಪ್ರಮಾದ ಮಾಡಿದ್ದಲ್ಲಿ ಹಲವಾರು ವಿದ್ಯಾರ್ಥಿಗಳು, ನೂರಾರಲ್ಲ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಬದುಕು ಕೆಟ್ಟ ದಾರಿಯಲ್ಲಿ ಹೊರಟೋಗುತ್ತೆ. ಇದನ್ನು ತಿಳಿದು ಶಿಕ್ಷಕರು ತಮ್ಮ ಜೀವನವನ್ನು ಬೆಳೆಸ್ಕೊಳ್ತಾ ಹೋಗಬೇಕು. ಇದೇ ಶಿಕ್ಷಕರ ದಿನಾಚರಣೆಯಲ್ಲಿ ಶಿಕ್ಷಕರ ಗುಣಗಳನ್ನು ಮಾತನಾಡ್ತಾ ಮಾತನಾಡ್ತಾ ವಿದ್ಯಾರ್ಥಿಗಳು ಕೂಡ, ವಿದ್ಯಾರ್ಥಿಗಳು ಹೇಗೆ ಬದುಕಬೇಕು, ವಿದ್ಯಾರ್ಥಿಗಳು ಯಾವ ಗುಣಗಳನ್ನು ಬೆಳೆಸ್ಕೊಳ್ಬೇಕು, ವಿದ್ಯಾರ್ಥಿಗಳ ಸಂಬಂಧ ಗುರುಗಳ ಪ್ರತಿ ಎಷ್ಟು ಗೌರವಾನ್ವಿತವಾಗಿರಬೇಕು, ಬಹಳ ಮುಖ್ಯವಾದ್ದು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಶಿಕ್ಷಕರು ಎಷ್ಟು ಪ್ರಯತ್ನವನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೋಸ್ಕರ ಮಾಡ್ತಾರೋ ಅಷ್ಟೇ ಪ್ರಯತ್ನ, ಹೇಗೆ ಎರಡು ಕೈಗಳಿಂದ ಚಪ್ಪಾಳೆ ಹೊಡೆಯಲಾಗತ್ತೋ ಹಾಗೆ ಒಂದು ಕೈಯಲ್ಲಿ ಚಪ್ಪಾಳೆ ಸದ್ದು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಶಿಕ್ಷಕರ ಹಲವಾರು ವಿಶೇಷ ಪ್ರಯತ್ನಗಳಿಂದಲೂ ಕೂಡ ವಿದ್ಯಾರ್ಥಿ ತಾನು ತನ್ನ ಜವಾಬ್ದಾರಿಯನ್ನ ಅರಿದೇ ಇದ್ರೆ, ತನ್ನ ಗುಣಗಳನ್ನ ಅರಿತುಕೊಳ್ಳದೇ ಇದ್ರೆ ಆ ಕೆಲಸ ಅರ್ಧದಲ್ಲೇ ನಿಂತು ಹೋಗುತ್ತೆ. ಆದ ಕಾರಣ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಕೂಡ ಜವಾಬ್ದಾರಿಯುತ ತಮ್ಮ ಜವಾಬ್ದಾರಿಯನ್ನ ಅರಿತುಕೊಂಡು ಶಿಕ್ಷಕರ ಭುಜಕ್ಕೆ, ಅವರ ಪ್ರಯತ್ನಕ್ಕೆ, ಅವರ ಕೌಶಲ್ಯಕ್ಕೆ ಭುಜ ಸೇರಿಸುವಂತಹ ಪ್ರಯತ್ನ ಸೇರಿಸುವಂತಹ ಪ್ರಯತ್ನ ವಿದ್ಯಾರ್ಥಿಗಳಿಗೂ ಆಗಬೇಕು. ವಿದ್ಯಾರ್ಥಿಗಳದು ಪ್ರಮುಖವಾದಂತಹ ಕ್ವಾಲಿಟಿ ಹೇಗಿರಬೇಕು ಅಂದರೆ ಕುತೂಹಲ. ಚಿಕ್ಕ ಮಗುವಾಗಿದ್ದಾಗ ಸಣ್ಣ ಸಣ್ಣ ಕಲ್ಲು, ಚಂದ್ರಮಾಮ, ಸೂರ್ಯ, ಆಕಾಶ, ಪ್ರಕೃತಿ ಇವೆಲ್ಲವನ್ನು ವಿಸ್ಮಯದಿಂದ ನೋಡುವಂತಹ ಮಕ್ಕಳ ಗುಣವನ್ನ ನಾವು ನೋಡಿದ್ದೇವೆ. ಬೆಳೀತಾ ಬೆಳೀತಾ ನನಗೆ ಗೊತ್ತಿದೆ, ನಾನು ತಿಳ್ಕೊಂಡಿದ್ದೇನೆ, ನನಗೆಲ್ಲವೂ ಗೊತ್ತು ಅನ್ನೋದು ಮನುಷ್ಯ ಬೆಳೆಸ್ಕೊಂಡ್ಬಿಡ್ತಾನೆ. ವಿದ್ಯಾರ್ಥಿಗಳಲ್ಲಿ ಬಹಳ ಮುಖ್ಯವಾದಂತಹ ಗುಣ ಬೇಕಾಗಿರೋದು ಕುತೂಹಲ, ಕ್ಯೂರಿಯಾಸಿಟಿ ಅಂತ ಹೇಳ್ತೇವೆ. ಈ ಕುತೂಹಲ ವಿಜ್ಞಾನ, ಗಣಿತ, ವಸ್ತು, ಪ್ರಪಂಚ ಎಲ್ಲ ವಸ್ತುಗಳ ಪ್ರತಿ ಒಂದು ಕುತೂಹಲದಿಂದ ತುಂಬಿರ್ತಕ್ಕಂತಹ ಮನಸ್ಸು ಬೆಳೆಸ್ಕೊಳ್ತಾ ಹೋಗ್ಬೇಕು. ಶಿಕ್ಷಕರ ಪ್ರಯತ್ನ ಕೂಡ ಇದಾಗಿರಬೇಕು. ಮಕ್ಕಳಲ್ಲಿ ಈ ಕುತೂಹಲವನ್ನು ಹೇಗೆ ಬೆಳೆಸೋದು? ವಿದ್ಯಾರ್ಥಿಗಳು ಪ್ರತಿಯೊಂದು ವಿಷಯದ ಬಗ್ಗೆ ಅತ್ಯಂತ ಅಚ್ಚರಿ ಹಾಗೂ ಕುತೂಹಲದಿಂದ ಕೂಡಿರಬೇಕು. ಪ್ರಯತ್ನ ಇರಲೇಬೇಕು. ನಾವು ಯಾವಾಗಲೂ ಹೇಳ್ತೇವೆ, ಒಂದು ಕಾರ್ಯಕ್ಕೋಸ್ಕರ ನೂರು ಬಾರಿ ಪ್ರಯತ್ನ ಮಾಡಬೇಕು ಅಂತ ಹೇಳಿ. ಎಷ್ಟೋ ಸಾರಿ ಇಪ್ಪತ್ತು, ಮೂವತ್ತು, ನಲವತ್ತೈವತ್ತು ಬಾರಿ ಪ್ರಯತ್ನದಲ್ಲಿ ಫಲ ಸಕ್ಸಸ್ ಸಿಗೋದಿಲ್ಲ. ಎಲ್ಲೋ ತೊಂಬತ್ತು ತೊಂಬತ್ತೈದನೇ ಬಾರಿ ಫಲ ಸಿಗುತ್ತೆ. ಅದರರ್ಥ ಹಿಂದೆ ಆಗಿರುವ ಅರವತ್ತು, ಎಪ್ಪತ್ತು, ತೊಂಬತ್ತು ಬಾರಿಯ ಪ್ರಯತ್ನ ವ್ಯರ್ಥವೇ?
ಖಂಡಿತ ಇಲ್ಲ. ನೂರನೇ ಬಾರಿ ಸಿಗುವಂತಹ ಸಫಲತೆಯ ಹಿಂದೆ ತೊಂಬತ್ತೊಂಬತ್ತು ಏಟುಗಳು, ತೊಂಬತ್ತೊಂಬತ್ತು ಪ್ರಯತ್ನಗಳು ಅದರ ಹಿಂದೆ ಕೆಲಸ ಮಾಡ್ತಿರ್ತವೆ. ಹೇಗೆ ನದಿಯ ಜಲಧಾರೆ, ಮಳೆಯ ಚಿಕ್ಕ ಚಿಕ್ಕ ಹನಿಯ ಧಾರೆ ಸದಾ ನಿರಂತರವಾಗಿ ಬಿದ್ದು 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 ದೊಡ್ಡ ಕಲ್ಲನ್ನೇ ಚೂರು ಚೂರು ಮಾಡುತ್ತೋ, ಹಾಗೆ ವಿದ್ಯಾರ್ಥಿಗಳ ಚಿಕ್ಕ ಚಿಕ್ಕ ಪ್ರಯತ್ನ, ಆದರೆ ನಿರಂತರತೆ ಇರಬೇಕು ಅಂತ ಹಿರಿಯರು ಹೇಳಿದ್ದಾರೆ. ವಿದ್ಯಾರ್ಥಿಗಳ ಗುಣದಲ್ಲಿ ಪ್ರಯತ್ನದ ಜೊತೆ ನಿರಂತರತೆ, ಸೋಲಬಾರದು. ಸದಾ ನಾನು ಗುರಿಯೆಡೆ ನಿರಂತರವಾಗಿ ನಮ್ಮ ಪ್ರಯತ್ನವನ್ನ ನಡೆಸುವ ಹಾದಿಯಲ್ಲಿ ವಿದ್ಯಾರ್ಥಿಗಳು ಪ್ರಯತ್ನ ಮಾಡಬೇಕು. ಶಿಕ್ಷಕರ ಪ್ರತಿ ಗೌರವದಿಂದ ಕೂಡಿರಬೇಕು. ಶಿಕ್ಷಕರು ನಮಗೆ ಚಿಕ್ಕ ವಿಷಯವನ್ನೇ ಹೇಳಿಕೊಡ್ಲಿ, ಚಿಕ್ಕ ಭಾಷೆಯನ್ನೇ ಹೇಳಿಕೊಡ್ಲಿ, ಚಿಕ್ಕ ಮಾತನ್ನೇ ಹೇಳಿಕೊಡ್ಲಿ, ಯಾವುದೋ ಒಂದು ಸೂಕ್ಷ್ಮ ವಿಷಯವನ್ನ ಕೈ ಬೆರಳಿನಿಂದ ತೋರಿಸ್ಲಿ, ಅದನ್ನ ನಮಗೆ ಜೀವನದ ಧನ್ಯತೆ ಅಂತ ನಾವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಸ್ವೀಕರಿಸ್ಬೇಕು. ಎಷ್ಟೋ ಸಾರಿ ಇವ್ರು ನಮಗ್ ಸ್ವಲ್ಪ ಹೇಳ್ಕೊಟ್ಟಿದ್ದಾರೆ, ಇವ್ರು ನಮಗೆ ಏನೂ ಹೇಳ್ಕೊಟ್ಟಿಲ್ಲ ಅನ್ನುವ ಭಾವನೆಯಲ್ಲಿ ಕುಳಿತು ಬಿಡ್ತೇವೆ. ವಿದ್ಯಾರ್ಥಿಗಳು ಹೀಗಾಗ್ಬಾರ್ದು, ಆಗಬಾರದು. ವಿದ್ಯಾರ್ಥಿಗಳು ಅದು ಆಟದ ಗುರುಗಳೇ ಆಗಿರ್ಲಿ, ಅದು ಸಂಗೀತದ ಗುರುಗಳೇ ಆಗಿರ್ಲಿ, ಕನ್ನಡ ಭಾಷೆಯ ಗುರುಗಳೇ ಆಗಿರ್ಲಿ, ವಿಜ್ಞಾನ ನಾಟಕದ ಗುರುಗಳೇ ಆಗಿರ್ಲಿ, ಯಾವುದೇ ವಿದ್ಯೆಯನ್ನ ವಿದ್ಯೆಯನ್ನ ಹೇಳಿಕೊಟ್ಟಂತಹ ಗುರುಗಳ ಪ್ರತಿ ಅತ್ಯಂತ ಆದರ. ಜೀವನದ ಕೊನೆಯವರೆಗೂ ಕೂಡ ತಾಯಿಯನ್ನ, ಹಿರಿಯರನ್ನ, ತಂದೆ ಹಿರಿಯರನ್ನ ಹೇಗೆ ನಾವು ನೋಡ್ಕೊಳ್ತೇವೋ ಗುರುಗಳ ಪ್ರತಿ ಕೂಡ ಅಷ್ಟೇ ಆದರ ಭಾವದಿಂದ ನಮ್ಮ ಬದುಕಿರಬೇಕು. ಒಟ್ಟಾರೆ ಶಿಕ್ಷಕರು, ವಿದ್ಯಾರ್ಥಿಗಳು ಈ ಶಿಕ್ಷಕ ದಿನಾಚರಣೆಯನ್ನ ಸಾರ್ಥಕವಾಗಿ ಆಚರಿಸುವಂಥದ್ದು ನಮ್ಮ ಬದುಕಿನಲ್ಲಾಗಬೇಕು. ಸಾರ್ಥಕತೆ ಅಂದ್ರೆ ಏನು? ರಾಧಾಕೃಷ್ಣನರಂತಹ ಜ್ಞಾನಿಗಳು, ಹಿರಿಯರು ಯಾವ ದಾರಿಯಲ್ಲಿ ನಡೆದರು, ಯಾವ ಹಾದಿಯಲ್ಲಿ ಅವರು ಮಾರ್ಗದರ್ಶನವನ್ನ ಹಾಕಿ ಹೋದರು, ಅದನ್ನು ನಾವು ಸ್ವಲ್ಪವಾದರೂ ಆಚರಣೆಯಲ್ಲಿ ತರುವಂತಹ ಪ್ರಯತ್ನ ನಾವು ಮಾಡಬೇಕು. ಸಾರ್ಥಕವಾಗಿ ಆಚರಿಸುವುದು ಅಂದರೆ ಕಾರ್ಯಕ್ರಮದಲ್ಲಿ ಸೀಮಿತವಾಗೋದಲ್ಲ, ಆ ಗುಣಗಳನ್ನು ಕಲಿಯುವುದು. ಕೆಲವು ಉದಾಹರಣೆಗಳು, ಹೇಗೆ ರಾಮಕೃಷ್ಣರ ಕೆಲವು ಮಾತುಗಳು ಜಗತ್ತಿಗೆ ಸ್ವಾಮಿ ವಿವೇಕಾನಂದರಂತಹ ಒಂದು ಶ್ರೇಷ್ಠ ವ್ಯಕ್ತಿಯನ್ನು ನೀಡಿತು, ಹೇಗೆ ಕೌಟಿಲ್ಯ ಚಾಣಕ್ಯನಂತಹ ಗುರುಗಳ ಮಾರ್ಗದರ್ಶನದಲ್ಲಿ ಒಬ್ಬ ಹಳ್ಳಿಯಲ್ಲಿ ಗೋಲಿ ಆಡುವಂತಹ, ಗಿಲ್ಲಿ ದಾಂಡಿನಂತಹ ಆಟದಲ್ಲಿದ್ದಂತಹ ಸಾಧಾರಣ ಬಾಲಕ ಹೇಗೆ ಚಂದ್ರಗುಪ್ತ ಮೌರ್ಯ ಆದ, ಅಂತಹ ಉದಾಹರಣೆಗಳನ್ನ ಶಿಕ್ಷಕ ಶಿಕ್ಷಕಿಯರು ಮಕ್ಕಳಿಗೆ ಬೋಧಿಸಬೇಕು.
ಮಕ್ಕಳು ಕೂಡ ಇಂತಹ ಉದಾಹರಣೆಗಳನ್ನು ಆದರ್ಶವಾಗಿ ಸ್ವೀಕರಿಸಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಶಿಕ್ಷಕ ಶಿಕ್ಷಕರ ದಿನಾಚರಣೆಯನ್ನ ಅತ್ಯಂತ ಹೃದಯಪೂರ್ವಕವಾಗಿ ಶುಭಾಶಯಗಳನ್ನು ಹೇಳ್ತಾ, ಎಲ್ಲ ಶಿಕ್ಷಕರಲ್ಲೂ ಕೂಡ ಜ್ಞಾನದ ಜ್ಯೋತಿ ಬೆಳಗಲಿ. ವಿಜ್ಞಾನ ಜ್ಞಾನಪೂರ್ವಕವಾಗಿ ಪ್ರತಿದಿನ ಕೂಡ ಹೊಸದನ್ನ ತಿಳ್ಕೊಳ್ಳಿ. ದೇಶಭಕ್ತಿಯ ಜೊತೆಗೆ ಪ್ರಕೃತಿಯ ಪ್ರತಿ ಒಂದು ಗೌರವ, ಜಾಗೃತಿಯನ್ನು ಮೂಡಿಸುವಂತಹ ಜ್ಞಾನವಂತರು ಶಿಕ್ಷಕರಾಗಲಿ. ಮಕ್ಕಳು ಶಿಕ್ಷಕರ ಪ್ರತಿ ಗೌರವದಿಂದ ತುಂಬಿರಲಿ. ಈ ಜಗತ್ತು ನಮ್ಗೆ ಬಹಳ ಕೊಟ್ಟಿದೆ, ಈ ಪ್ರಕೃತಿ ನಮಗೆ ಬಹಳ ನೀಡಿದೆ, ಅದರ ಪ್ರತಿ ಕೃತಜ್ಞತೆಯಿಂದ ತುಂಬಿರಲಿ, ಅದರ ಪ್ರತಿ ಆದರ ಭಾವದಿಂದ ತುಂಬಿರಲಿ ಅನ್ನೋದೇ ಶಿಕ್ಷಕರ ದಿನಾಚರಣೆಯ ಮೂಲಭೂತವಾದಂತಹ ಅಂಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮ್ಮೆಲ್ಲರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಹೃದಯಪೂರ್ವಕ ಶುಭಾಶಯಗಳು.